ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಟ್ರಕ್ ಡ್ರೈವರ್ಗಳ ಹಿಟ್ ಅಂಡ್ ರನ್ ಕಾನೂನಿನಲ್ಲಿ ಶಿಕ್ಷೆ ಹಾಗೂ ದಂಡದ ವಿರುದ್ಧ ಟ್ರಕ್ ಡ್ರೈವರ್ಗಳ ಪ್ರತಿಭಟನೆ ತೀವ್ರವಾಗ್ತಾ ಇದೆ. ದೇಶದಾದ್ಯಂತ ಮುಷ್ಕರವನ್ನ ಟ್ರಕ್ ಚಾಲಕರು ಮುಂದುವರಿಸ್ತಾ ಇದ್ದಾರೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ ಸೇರಿ ಅನೇಕ ರಾಜ್ಯಗಳಿಗೆ ಈ ಮುಷ್ಕರ ವಿಸ್ತರಣೆಯಾಗ್ತಾ ಇದೆ. ಇನ್ನು ಟ್ರಕ್ ಸೇರಿ ಭಾರಿ ವಾಹನ ಹೆದ್ದಾರಿಗಳಲ್ಲಿ ನಿಲ್ಲಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಟ್ರಕ್ ಚಾಲಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಡ್ರೈವರ್ಗಳಿಗೆ ದ್ರೋಹ ಎಸಗಿ ಕಪ್ಪು ಕಾನೂನನ್ನ ಜಾರಿ ಮಾಡಿದೆ. ಕೇಂದ್ರ ಸರ್ಕಾರ ಈ ಕಾನೂನನ್ನ ಹಿಂದಕ್ಕೆ ಪಡೆಯುವವರೆಗೆ ನಮ್ಮ ಮುಷ್ಕರವನ್ನ ಮುಂದುವರಿಕೆ ಮಾಡ್ತೀವಿ. ಲೋಕಸಭೆ ಚುನಾವಣೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಪಾಠ ಕಲಿಸ್ತೀವಿ ಅಂತ ಡ್ರೈವರ್ಗಳು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಟ್ರಕ್ ಚಾಲಕರ ಮುಷ್ಕರದಿಂದಾಗಿ ಹತ್ತು ರಾಜ್ಯಗಳಲ್ಲಿ ಸಂಕಷ್ಟದ ಸ್ಥಿತಿ ನಿರ್ಮಾಣ ಆಗಿದೆ. ಪೆಟ್ರೋಲ್ ಡೀಸೆಲ್ಗಳ ಕೊರತೆ, ಹಣ್ಣು ತರಕಾರಿ ಹಾಲಿನ ಕೊರತೆ ನಿರ್ಮಾಣ ಆಗಿದೆ. ಪಂಜಾಬ್, ಮಧ್ಯಪ್ರದೇಶ, ಹಿಮಾಚಲ, ಹರಿಯಾಣ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ ಸೇರಿ ಹಲವಾರು ರಾಜ್ಯಗಳಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ಗಳ ಕೊರತೆ ಎದುರಾಗ್ತಾ ಇದೆ. ಹಲವಾರು ಜಿಲ್ಲೆಗಳಲ್ಲಿ ಕೇವಲ ಒಂದೇ ಒಂದು ದಿನದ ತೈಲ ಮಾತ್ರ ಶೇಖರಣೆ ಇದೆ. ಕೇಂದ್ರ ಸರ್ಕಾರ ತುರ್ತು ಮಧ್ಯಪ್ರವೇಶ ಮಾಡದೇ ಇದ್ದಲ್ಲಿ ಇನ್ನಷ್ಟು ವಿಷಮ ಸ್ಥಿತಿ ನಿರ್ಮಾಣ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಹಲವಾರು ಪೆಟ್ರೋಲ್ ಪಂಪ್ಗಳಲ್ಲಿ ಜನರು ಸರತಿ ಸಾಲಿನಲ್ಲಿ ಕಂಡು ಬರ್ತಾ ಇದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡದೇ ಇದ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುವಂತಹ ಸಾಧ್ಯತೆ ಇದೆ.
अरे उस्ताद,
बहुत कर ली ड्राइवरी, अब नहीं कर पाएंगे ड्राइवरी।
क्यों?
ना तो हमारे पास दस लाख रुपए है, ना दस साल तक जेल में जाने की वो है हमारे पास। बीवी बच्चों का क्या होगा? और मैं कहना चाहता हूँ मोदी जी, हमने आपको बहुत पसंद करते थे, बहुत लाइक करते थे, और हर एक ड्राइवर बीस वोटों की तो हैसियत रखता है, इतना बड़ा परिवार तो ड्राइवर का रहता है।
बात तो सही है। <clears throat> हाँ,
लेकिन हम आपको अब लोकसभा चुनाव में इस चीज का जवाब देंगे। अरे कहीं भी तगारी फेंक के काम कर लेंगे, लेकिन जेल थोड़ी जाएगा ड्राइवर है।
बात तो सही है।
नहीं तो मारना है तो इन लोगों को मारो ना। ड्राइवर एक्सीडेंट हो जाएगा तो मौके वारदात से अगर भागेगा नहीं तो पब्लिक उसको नहीं मार देगी।
बात
ऐसा कानून लागू करो ना आपके, कोई ड्राइवर के हाथ नहीं लगा सकता है कि ड्राइवर को हाथ लगाने वाला भी जेल जाएगा।
हाँ। हम्म।
जब तक ये कानून पास नहीं होता है गाड़ियां खड़ी। और जय सिया राम, जय हो भवानी।
अरे कहाँ जा रहे हैं उस्ताद?
बहुत कर ली ड्राइवरी, अब नहीं कर पाएंगे ड्राइवरी।
क्यों?